ಆಗುತ್ತೆ.
ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಬೆಳಗಿನ ಶುಭೋದಯ. ಸೊ ನಾನಿವತ್ತು ನಿಮಗೆ ಒಂದು ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಅದೇನಂದ್ರೆ ಸೈಲೇಜ್ ಮೇವು, ಓಕೆನಾ? ಸೈಲೇಜ್ ಮೇವು ಅಡ್ವಾಂಟೇಜಸ್ಸಾ ಡಿಸ್ಅಡ್ವಾಂಟೇಜಾ ದನಗಳಿಗೆ, ಆ್ಯಂಡ್ ಆಲ್ಸೋ ಸೈಲೇಜ್ ಮೇವಿಂದ ಹಾಲು ಬರುತ್ತಾ ಏನು? ಸೊ ನಾವು ಸೈಲೇಜ್ ಮೇವ ಎರಡು ತಿಂಗಳಿಂದ ಯೂಸ್ ಮಾಡ್ತಿದ್ದೀವಿ, ಅದರಿಂದ ಏನು ಸಿಗುತ್ತೆ, ಹಾಲು ಸಿಗುತ್ತೆ ಬರುತ್ತಾ ಇಲ್ಲ, ಅದರಿಂದ ಅಡ್ವಾಂಟೇಜ್ ಏನಾಗಿದೆ, ಡಿಸ್ಅಡ್ವಾಂಟೇಜ್ ಎಲ್ಲನೂ ಈ ವಿಡಿಯೋದಲ್ಲಿ ಹೇಳ್ತೀನಿ ನಾನು. ಕೊನೆವರೆಗೂ ವಿಡಿಯೋ ನೋಡಿ. ಸೊ ನೋಡಿ, ಸೈಲೇಜ್ ಮೇವು ಅಂದರೆ ಈ ಥರ ಬರುತ್ತೆ, ಇಲ್ಲಿ ಕಾಣ್ತಿದೆಯಲ್ಲ ಈ ಥರ. ಸೊ
ನೀವು ಕೇಳ್ಬೋದು ಸೈಲೇಜ್ ಮೇವು ಹಾಕೋದ್ರಿಂದ ಹಾಲು ಉತ್ಪತ್ತಿ ಜಾಸ್ತಿ ಆಗುತ್ತಾ, ಮೀನ್ಸ್ ಮಿಲ್ಕಿಂಗ್ ಜಾಸ್ತಿ ಆಗುತ್ತಾ ಅಂತ. ನಮ್ಗೆ ಕೇಳಿದ್ರೆ ಫಸ್ಟು ನಾವು ಇವನ್ ಟೂ ಮಂತ್ಸ್ ಬಿಫೋರು ನಾವು ಸೈಲೇಜ್ ಮೇವೇನು ಉಪಯೋಗಿಸ್ತಿರ್ಲಿಲ್ಲ. ಬಟ್ ಸೈಲೇಜ್ ಮೂ ಮೇವು ಉಪಯೋಗಿಸೋ ಕಾರಣ ನಮ್ಮದೇ ಒಂದು ಕಡ್ಡಿ ಇತ್ತು, ಅದು ಒಣಗೋಗ್ತಿತ್ತು, ಯಾರು ಮೀನ್ಸ್ ಅದು ತಗೋತಿರ್ಲಿಲ್ಲ ಕೂಡ.
ಅಂದರೆ ಒಂದು ಎರಡು ಎಕರೆ ಕಡ್ಡಿ ಇತ್ತು.
ಹಾಂ, ಅದಕ್ಕೋಸ್ಕರ ಅದನ್ನ ಸೈಲೇಜ್ ಮಾಡಿಸಿ ಈ ಥರ ಒಂದು ಪ್ಯಾಕ್ ಮಾಡಿ ಈಗ ದನಗಳಿಗೆ ಹಾಕ್ತಿದ್ದೋ.
ಹ್ಞೂ.
ನೀವೇನಾದ್ರು ಕೇಳಿದರೆ ಸೈಲೇಜ್ ಮೇವಲ್ಲಿ ಹಾಲು ಜಾಸ್ತಿ ಬರುತ್ತೋ ಅಥವಾ ನಾವು ಮಾಮೂಲಿ ಮೇವು ಹಾಕ್ತೀವಲ್ಲ ಹಸಿ ಹುಲ್ಲು ಅಥವಾ ಹಸಿ ಕಡ್ಡಿಯಿಂದ ಜಾಸ್ತಿ ಹಾಲು ಬರುತ್ತೋ ಅಂದರೆ, ನನ್ನ ಪ್ರಕಾರ ಸೈಲೇಜ್ ಮೇವಿಂದ ಜಾಸ್ತಿ ಹಾಲು ಬರುತ್ತೆ ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ. ಮತ್ತು ಏನೋ ನೀವು ಏನು ಮಾಡ್ತೀರಾ, ಸೈಲೇಜ್ ಮೇವು ಅಂದ್ಬಿಟ್ಟು ಮೂರು ಟೈಮು ಸೈಲೇಜ್ ಮೇವು ಇಡೋದ್ರಿಂದ ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾಕೆಂದರೆ ಒಂದೊಂದು ಹಸುಗಳಿಗೆ ಈಗ ಸಿಂಧಿ ಹಸುಗಳು ತಡ್ಕೋತವೆ, ಬಟ್ ಜರ್ಸಿ ಮತ್ತು ನಾಟಿ ಕ್ರಾಸ್ ಇರ್ತವಲ್ಲ ಒಂದೊಂದು ತಡ್ಕೊಳ್ಳಲ್ಲ. ಅವಕ್ಕೆ ಮೂರು ಟೈಮು ಜ ಏನೋ ಸೈಲೇಜ್ ಮೇವು ಇಡೋಕೆ ಹೋಗ್ಬೇಡಿ. ಯಾಕೆಂದರೆ ಸೈಲೇಜ್ ಮೇವು ಇಟ್ಟು ಏನೋ ಇಟ್ಟಿದ್ರೆ ಅವಕ್ಕೆ ಡೈಜೆಷನ್ ಪವರ್ ಅಷ್ಟಿರೋಲ್ಲ, ರೈಟಾ? ನೀವು ಆ್ಯಕ್ಚುಲಿ ಮೂರು ಟೈಮ್ ಒಂದೇ ತಿಂಡಿ ಒಂದೇ ಊಟ ಮಾಡಿದ್ರೆ ಊಟ ಮಾಡ್ತೀರಾ, ಅದಕ್ಕೋಸ್ಕರ ಎರಡು ಟೈಮ್ ಸೈಲೇಜ್ ಮೇವು ಇಟ್ಟು ಒನ್ ಟೈಮು ಒಣಹುಲ್ಲು ಅಥವಾ ಹಸಿ ಕಡ್ಡಿನೋ ಆ ಥರ ಹಾಕಿ, ಅದರಿಂದ ಮಿಲ್ಕಿಂಗು ಜಾಸ್ತಿ ಆಗುತ್ತೆ, ಹಸುಗಳ ಆರೋಗ್ಯನೂ ಚೆನ್ನಾಗಿರುತ್ತೆ. ಈಗ ನೋಡಿ ಸೈಲೇಜ್ ಮೇವು ಏನು
ಸೊ ಇನ್ನೊಂದೇನು ಗೊತ್ತಾ, ಎಲ್ಲಿ ಹೇಳ್ತೀನಿ ನೋಡಿ, ಸೈಲೇಜ್ ಮೇವು ನೀವು ತ್ರೀ ಟೈಮ್ಸು ಇಡೋಕೆ ಹೋಗ್ಬೇಡಿ. ಯಾಕಂದರೆ ತ್ರೀ ಟೈಮ್ಸು ಇಟ್ಟಿದ್ರೆ because ಈ ಸೈಲೇಜ್ ಮೇವು ಒಣಗಿರುತ್ತಲ್ಲ, ಸೊ ತೂಕ ಜಾಸ್ತಿ ಬರುತ್ತೆ. ಸೊ ಈಗ ಈ ಹಸಿ ಕಡ್ಡಿ ಇದು ಒಂದೇ ಅಲ್ಲ, because ಇದು ಒಣಗಿದೆ. ಸೊ ಒಣಗಿರೋದ್ರಿಂದ ಇದು almost four and five K G ಬಂದರೆ ಹಸಿ ಕಡ್ಡಿ ಇದೇ ಇದೇ ಅಷ್ಟಕ್ಕೆ ಓನ್ಲಿ ಟೂ ಕೆ ಜಿ ಬರುತ್ತೆ. ಆಗ ಏನಾಗುತ್ತೆ, ಟೂ ಕೆ ಜಿ ಇದೇ ಬೋಸಿ ಟೂ ಕೆ ಜಿ ಇಲ್ಲ ಆಯಿತು, ಇದೇ ಬೋಸಿ four K G five K G ಎಲ್ಲ ಆಯಿತು. ಸೊ ಆಗ ಡೈಜೆಷನ್ ಆಗಲ್ಲ. ಸೊ ಈ ಥರ ಒಂದು ರೀಸನ್, because ಹಸ್ಗಳು ಹುಷಾರಿರಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ. ನಮ್ಮ ಹಸ್ಗಳಿಗೂ ಒಂದಿನ ಹುಷಾರಿರಲಿಲ್ಲ ಅದಕ್ಕೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನೀವು ಹಾಲು ಬರುತ್ತೆ ಅಂತ ಒಂದು ಇದ್ರಲ್ಲಿ ಸೈಲೇಜ್ ಮೇವು ಜಾಸ್ತಿ ಹಾಕಿದರೆ
ಹ್ಮ್
ಏನೋ ದುಡ್ಡು ಖರ್ಚು ಮಾಡೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ.
ಹ್ಮ್
ಹೇಳಿದ್ವಲ್ಲ ನಮ್ಮ ಹಸಿಗೆ ಹುಷಾರಿಲ್ಲ ಅಂತ. ಸೊ ಆ ಹುಷಾರಿಲ್ದಿದ್ದ ಹಸ ಇದೇನಾ, because ಇದಕ್ಕೆ ಹುಷಾರಿರ್ಲಿಲ್ಲ, because ನಾವು ಜಾಸ್ತಿ ಸೈಲೇಜ್ ಮೇವು ಬಿಟ್ಟಿದ್ದು. ಸೊ ಅದು ಆಗೇನಾಗಿತ್ತು ಅಂದರೆ ಇದು ಒಂದು ಎರಡು ದಿನ ಮೇವು ತಿನ್ನೋದು ಬಿಟ್ಟಿತ್ತು. ಸೊ ಈಗ ನೀವು ಜಾಸ್ತಿ ಸೈಲೇಜ್ ಮೇವು ಇಟ್ಟಾಗ ದನ ಆಟೋಮೆಟಿಕಲಿ ಒಂದು ಮೇವು ತಿನ್ನೋದು ಬಿಟ್ಬಿಡ್ತವೆ. ಆ್ಯಂಡ್ ಆಲ್ಸೋ ಅವು ಏನು ತಿನ್ನೋರೇ ಇಲ್ಲ. ಸೊ ಅದಕ್ಕೆ ಕಾರಣ ಏನಂದರೆ ಅದಕ್ಕೆ ಡೈಜೆಷನ್ ಪವರ್ ಕಮ್ಮಿ ಇರುತ್ತೆ ಆ್ಯಂಡ್ ಆಲ್ಸೋ ಡೈಜೆಸ್ಟ್ ಆಗಿರಲ್ಲ ನೀವು ಇಟ್ಟು ತಿನ್ನಿಸಿರ್ತೀರ ಸೈಲೇಜ್ ಮೇವು. ಸೊ ಅದಕ್ಕೋಸ್ಕರ ಇದಕ್ಕೆ ಸೊಲ್ಯೂಷನ್ ಏನಂದರೆ ನೀವು ಡಾಕ್ಟರ್ಗೆ ಫೋನ್ ಮಾಡಿ ಆ್ಯಂಡ್ ಒಂದೆರಡು ಇಂಜೆಕ್ಷನ್ಸ್ ಮಾಡಿಸಿ, ಆ್ಯಂಡ್ ಆಲ್ಸೋ ಮಾತ್ರೆ ಬರ್ಕೊಡ್ತಾರೆ, ಮಾತ್ರೆ ತಗೊಳ್ಳಿ, ಮಾತ್ರೆ ಕೊಡಿ, ಓಕೆನಾ. ಆ್ಯಂಡ್ ಆಫ್ಟರು ಅದಕ್ಕೆ ಮುಸ್ರೆ ಆಗಿರ್ಬೋದು, ಗಟ್ಟಿ ಪದಾರ್ಥ, ಸೊ ತಿಂಡಿ ಆಗಿರ್ಬೋದು, ಏನೂ ಇಡಬೇಡಿ ಒಂದೆರಡು ದಿನ. ಆ್ಯಂಡ್ ಇಂಜೆಕ್ಷನ್ ಮಾಡಿಸಿ ಇನ್ನೊಂದೆರಡು ದಿನ ಇದ್ದರೆ, ಆ್ಯಂಡ್ ಆಲ್ಸೋ ಕ್ಯಾಲ್ಸಿಯಮ್ ಹಾಕ್ಸೋದಾದ್ರೆ ಹಾಕ್ಸಿ, ಓಕೆನಾ. ಆಫ್ಟರ್ ಎರಡು ದಿನ ಆದಮೇಲೆ ಇದು ಮೇವು ತಿಂತು, ಓಕೆನಾ. ಇನ್ನೊಂದೇನೆಂದರೆ ರೈತರು ಎಲ್ಲ ಹೆದ್ರುಕೋತಾರೆ, ಆ ಥರ ಮೇವು ತಿಂದ ಹೋದಾಗ ಏನೋ ಜ್ವರ ಬಂದಿರುತ್ತೇನೋ ಏನಾದ್ರು, ಬಟ್ ಅದು ಜ್ವರ ಇರಲ್ಲ. ಸೊ ನೀವು ಚೆಕ್ ಮಾಡಿಸಿ, ಟೆಂಪ್ರೇಚರ್ ಚೆಕ್ ಮಾಡಿಸಿದಾಗ ಟೆಂಪ್ರೇಚರ್ ಎಷ್ಟಿದೆ ಅಂತ ಡಾಕ್ಟ್ರ್ ಹೇಳ್ತಾರೆ. ಸೊ ಆಗ ನೀವು ಡಾಕ್ಟರು ಏನು ಹೇಳ್ತಾರೆ ಅದ್ರ ಮೇಲೆ ರೆಫರ್ ಮಾಡಿ ಅದಕ್ಕೆ ಇಂಜೆಕ್ಷನ್ ಮಾಡಿಸೋದಾದ್ರೆ ಜ್ವರದ ಮಾಡಿಸಿ, ಇಲ್ಲ ಅಂದರೆ ಒಂದು ಎರಡು ದಿನ ಮೇವಿಡೋದು ಬಿಡಿ, ಓಕೆನಾ. ಸೊ ಇದು ನೀವು ಸೈಲೇಜ್ ಮೇವಿನ ನೀವು ಮೇವು ತಿನ್ನೋದು ಬಿಟ್ಟರೆ ಜಾಸ್ತಿ ಹೆದ್ರಿಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಎರಡು ದಿನ ಮೇವು ಇಡೋದು ಬಿಡಿ, ಹಸಿ ಕಡ್ಡಿ ಇದ್ದರೆ ಹಾಕಿ, ಸ್ವಲ್ಪ ಒಣಹುಲ್ಲು ಹಸಿ ಕಡ್ಡಿ. ಆ್ಯಂಡ್ ಇನ್ನೊಂದೇನೆಂದರೆ ನಮ್ಮ Twin Bros YouTube channel ಇದೇ ಥರ ಫಾರ್ಮಿಂಗ್ ರಿಲೇಟೆಡ್ ಎಲ್ಲ ರೀತಿ ಕಂಟೆಂಟು ನಾವು ಕೊಡ್ತೀವಿ. ಆ್ಯಂಡ್ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಫಾಲೋ ಮಾಡಿ. Thank you guys.